ಮೊದಲನೇ ಬಾರಿಗೆ ನನ್ನದಲ್ಲದ ಒಂದು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ನಾನು ಕೂತಿರೋದು. ಆದ್ರೆ ಖುಷಿ ಏನಂತ ಹೇಳಿದ್ರೆ, ಇದು ನನ್ ನನ್ನದಲ್ಲದ ಅಂತ ಹೇಳಕ್ಕಾಗಲ್ಲ, ನನಗೆ ತುಂಬಾ ಬೇಕಾದ ನನ್ನ ಗಂಡನ ಸಿನಿಮಾ. ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಅವ್ರು ಹೇಳ್ದಂಗೆ ಒಂದು ಬ್ರೇಕ್ ತಗೊಂಡ್ರು. ಅವರಿಗೆ ಫ್ಯಾಮಿಲಿ ಫಸ್ಟ್ ಬರುತ್ತೆ, ಫ್ಯಾಮಿಲಿ ಫಸ್ಟ್ ಬರುತ್ತೆ ಅಂತ ಹೇಳ್ತಾನೆ ಇದ್ರು. ಬಟ್ ಅದು ಈ ರೀತಿ ಅವ್ರು ಪ್ರೂವ್ ಮಾಡ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಯಾವಾಗ್ಲೂ ಹೇಳ್ತಾ ಇದ್ರು, ನನ್ನ ಮದ್ವೆ ಆದ್ಮೇಲೆ I will take a break, ನನಗೆ I I will give that time. ನನ್ನ ನನ್ ನಾನೀಗ ನನ್ನ ಮಗು ಆಗ್ಲಿ ನನ್ನ ಹೆಂಡತಿಗಾಗ್ಲಿ ನಾನು ಆ ಟೈಮ್ ಕೊಟ್ಟೆ ಕೊಡ್ತೀನಿ ಅಂತ ಸುಮ್ಮನೆ ಹೇಳ್ತಿದ್ದಾರೆ. ಲವ್ ಮಾಡ್ಬೇಕಾದ್ರೆ ಎಲ್ಲ ಹುಡುಗರು ಮಾತಾಡ್ತಾರಲ್ವಾ, ನಾನು ಹಿಂಗೆ ಅಷ್ಟು ಟೈಮ್ ಕೊಡ್ತೀನಿ ಇಷ್ಟು ಟೈಮ್ ಕೊಡ್ತೀನಿ ಆ ಥರ ಏನೋ ಹೇಳ್ತಿದ್ದಾರೆ ಅಂತ ಅನ್ಕೊಂಡೆ. ಬಟ್ ಜೆನ್ಯೂನ್ ಆಗಿ ಅದನ್ನು ಪ್ರೂವ್ ಮಾಡ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಿಜವಾಗ್ಲೂ ಮದುವೆ ನಂತರ ಒಂದು ಒಂದು ಒಂದೂವರೆ ವರ್ಷ ನನ್ನ ಪ್ರೆಗ್ನೆನ್ಸಿಯಲ್ಲಿ ಕಂಪ್ಲೀಟ್ ಒಂಬತ್ತು ತಿಂಗಳು ಅವರೇ ನನಗೆ ಅಡುಗೆ ಮಾಡಿ ಊಟ ಮಾಡಿಸಿದ್ರು. ಈಗ ಮಗುಗೆ ಈಗ ಹನ್ನೊಂದು ತಿಂಗಳು, ಇವತ್ತಿಗೆ ಹನ್ನೊಂದು ತಿಂಗಳು ಮಗುಗೆ. ಸೊ ಈ ಜರ್ನಿಯಲ್ಲೂ ಕೂಡ ನಾನು ಒಬ್ಬ ತಂದೆಯಾಗಿ ನಾನು ಮಗು ಜೊತೆ ಟೈಮ್ ಕೊಡಬೇಕು ಅಂತ ನಾನು ಹೇಳ್ದೆ. ಸಾಕು, ನೀವು ತುಂಬ you have done your best, ಈಗ you have to get back ಅಂತ ಹೇಳಿ. ಸೊ ಗೆಟ್ ಬ್ಯಾಕ್ ಅಂತ ಹೇಳಿದಾಗ
ಹತ್ತು ವರ್ಷಕ್ಕೆ ಲೈಸೆನ್ಸ್ ತಗೊಂಬಿಟ್ಟೇನೆ. ಒಂದು ವರ್ಷ ಮನೇಲಿ.
ಸರ್, ಈಗ ಗೆಟ್ ಗೆಟ್ ಬ್ಯಾಕ್ ಅಂತ ಹೇಳಿದಾಗ ಈ ತರ ಒಂದು ಲೆಜೆಂಡ್ಸ್ ಜೊತೆಗೆ ಗೆಟ್ ಬ್ಯಾಕ್ ಆಗ್ತಾರೆ ಅನ್ನೊಂದು ಕನ್ಸಲ್ಲೂ ನಾನು ಯೋಚನೆ ಮಾಡಿರ್ಲಿಲ್ಲ. ತುಂಬಾ ತುಂಬಾ ಖುಷಿ ಆಗ್ತದೆ. I am very very excited. Yogaraj Bhat sir, V Harikrishna sir, ನಮ್ಮ ಕನ್ನಡ ಇಂಡಸ್ಟ್ರಿಯ ಒಂದು ಲೆಜೆಂಡ್ಸ್ ಅಂತ ನಾನು ಆಗ್ಲೇ ಹೇಳಿದೆ. ನಮ್ಮ ಕನ್ನಡ ಇಂಡಸ್ಟ್ರಿಯನ್ನು ಒಂದು ಬೇರೆ ಮಟ್ಟಕ್ಕೆ ತಗೊಂಡು ಹೋದ ಹೋದಂತ ಲೆಜೆಂಡ್ಸ್ ಸರ್. ನನ್ನ ಗಂಡನ್ನ ನಿಮಗೆ ಒಪ್ಸ್ಬಿಟ್ಟಿದ್ದೀನಿ, ದಯವಿಟ್ಟು ಅವರನ್ನ ನೀವು ಮೂರ್ ತಿಂಗಳು ನಾಲ್ಕು ತಿಂಗಳು ಲಾಕ್ ಮಾಡ್ಕೊಂತೀರಾ ಸಿನಿಮಾ ಶೂ, ನನಗೇನು ಪ್ರಾಬ್ಲಮ್ ಇಲ್ಲ ಸರ್. ಅವ್ರನ್ನ ಒಂದು ದೊಡ್ಡ ನಟನಾಗಿ ಮಾಡಿಕೊಡಿ ಸರ್, ಅಷ್ಟೇ. Thank you sir.